ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಮಾತೋಶ್ರೀ ಸಾವಿತ್ರಿಬಾಯಿ ಫೂಲೆ ಅವರಿಗೆ, ಮಾತೋಶ್ರೀ ಸಾವಿತ್ರಿಬಾಯಿ ಫೂಲೆ ಅವರಿಗೆ, ಫೂಲೆ ಅವರಿಗೆ, ಮಾತೋಶ್ರೀ ಸಾವಿತ್ರಿಬಾಯಿ ಫೂಲೆ ಅವರಿಗೆ, ಸಾವಿತ್ರಿ ಫೂಲೆ ಜಯಂತ್ಯೋತ್ಸವ ಕಾರ್ಯಕ್ರಮಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಅಕ್ಷರದವ್ವ ಮಾತೋಶ್ರೀ ಸಾವಿತ್ರಿಬಾಯಿ ಫೂಲೆ ಅವರಿಗೆ, ಅಕ್ಷರದವ್ವ ಮಾತೋಶ್ರೀ ಸಾವಿತ್ರಿಬಾಯಿ ಫೂಲೆ ಅವರಿಗೆ. Respect, respect, respect you Baba Saheb. Respect, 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 respect you Baba Saheb. Doctor Baba Saheb Ambedkar ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಮಾತೋಶ್ರೀ ಸಾವಿತ್ರಿಬಾಯಿ ಫೂಲೆ ಅವರಿಗೆ, ಮಾತೋಶ್ರೀ ಸಾವಿತ್ರಿಬಾಯಿ ಫೂಲೆ ಅವರಿಗೆ.
ದಿನಾಂಕ ಮೂವತ್ತೊಂದು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಗರದ ಸವಿತಾ ಸಮಾಜ ಸವಿತಾ ಮಹರ್ಷಿ ಸಮಾಜ ಸಮುದಾಯ ಭವನದಲ್ಲಿ ಮಾತೃಶ್ರೀ ಸಾವಿತ್ರಿಬಾಯಿ ಫೂಲೆ ಅವರ ಜಯಂತಿಯನ್ನು ಹಮ್ಮಿಕೊಳ್ಳಲಾಗಿದೆ. ಆದ ಕಾರಣ ಬೀದರ್ ಜಿಲ್ಲೆಯ ಎಲ್ಲ ದಲಿತ ಬಾಂಧವರು, ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿಗೊಳಿಸುವುದು ಯಶಸ್ವಿಯಾಗಿ ಮಾಡಬೇಕೆಂದು ತಮ್ಮೆಲ್ಲರಲ್ಲಿ ವಿನಯಪೂರ್ವಕವಾಗಿ ವಿನಂತಿ ಮಾಡಿಕೊಳ್ತೀನಿ. ನಾನು ರವೀಂದ್ರ ಅಂತೇಳಿ, ಜೈ ಭೀಮ್ ಘರ್ಜನೆ ಸಮಿತಿಯ ರಾಜ್ಯ ಉಪಾಧ್ಯಕ್ಷ.
ಅಕ್ಷರದವ್ವ ಮಾತೋಶ್ರೀ ಸಾವಿತ್ರಿಬಾಯಿ ಫೂಲೆರವರ ನೂರ ತೊಂಬತ್ಮೂರನೇ ಜಯಂತಿ ಉತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಜೈ ಭೀಮ್ ಘರ್ಜನೆ ಸಮಿತಿ ವತಿಯಿಂದ ಸಾವಿತ್ರಿಬಾಯಿ ಫೂಲೆ ಅವರ ಜಯಂತಿ ಕಾರ್ಯಕ್ರಮವನ್ನು ದಿನಾಂಕ ಮೂರು ಜನವರಿ ಮೂರನೇ ತಾರೀಕಿತ್ತು. ಆದ್ರೆ ಸಂಘಟನೆ ವತಿಯಿಂದ ನಾವು ಅದಕ್ಕೆ ಒಂದು ಸಮಯ ಸ್ವಭಾವ ತೆಗೆದುಕೊಂಡು ಮೂವತ್ತೊಂದು ಒಂದು ಎರಡ್ ಸಾವಿರದ ಇಪ್ಪತ್ತ ನಾಲ್ಕು ಬೆಳಗ್ಗೆ ಹನ್ನೊಂದು ಗಂಟೆಗೆ ಸವಿತಾ ಮಹರ್ಷಿ ಸಮುದಾಯ ಭವನ, ಬೀದರ್ ನಗರದ ಶಾಗಾಜ್ ಅಂಬೇಡ್ಕರ್ ಭವನ ಹತ್ರ ಇರ್ತಕ್ಕಂಥ ಒಂದು ಸಮೀಪದಲ್ಲಿರ್ತಕ್ಕಂಥ ಸಮುದಾಯ ಭವನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಮತ್ತು ಭಾಷಣಕಾರರಾಗಿ ಕನ್ನಡ ಚಲನಚಿತ್ರ ನಟರು ಹಾಗೂ ಅನೇಕ ಕಥೆಗಳ ನಿರ್ದೇಶಕರು ಮತ್ತು ಬಾಬಾ ಸಾಹೇಬರ ಬಗ್ಗೆ ಭಾಷಣಕಾರರು, ಸಾವಿತ್ರಿಬಾಯಿ ಬಗ್ಗೆ ಇರ್ತಕ್ಕಂಥ ಭಾಷಣಕಾರರಾದಂತ ಡಿಗ್ರಿ ನರೇಶ್ ಅವರು ಇದಕ್ಕೆ ಮುಖ್ಯ ಅತಿಥಿ ಹಾಗೂ ರಾಜು ಕಾಡಳ್ ಅವರು ಮತ್ತೆ ನವೀನ್ ಚಿಟ್ಟ ಅವರು ಮತ್ತೆ ಇನ್ನು ಅನೇಕ ಭಾಷಣಕಾರಿ ಕಾರ್ಯಕ್ರಮಕ್ಕೆ ಬರ್ತಾ ಬರ್ತಾ ಇದ್ದಾರೆ. ಅದಕ್ಕೋಸ್ಕರ ಎಲ್ಲಾ ಸಾರ್ವಜನಿಕರಲ್ಲಿ ಮಾತೋಶ್ರೀ ಸಾವಿತ್ರಿಬಾಯಿ ಫೂಲೆ ಅವರ ಬಗ್ಗೆ, ಅವ್ರ ಜೀವನ ಚರಿತ್ರೆ ಬಗ್ಗೆ ಈ ಒಂದು ಬಹಿರಂಗ ಕಾರ್ಯಕ್ರಮ ಇಟ್ಟುಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಜನ ಸೇರ್ಬೇಕಂತ ಹೇಳ್ತಾ ಇವತ್ತಿನ ದಿವಸ ಬೀದರ್ ನಗರ ಅಂಬೇಡ್ಕರ್ ವೃತ್ತದ ಹತ್ರ ಹತ್ತಿರ ಪೋಸ್ಟ್ ಬಿಡುಗಡೆ ಬಿಡುಗಡೆ ಮಾಡೋದ್ರ ಮುಖಾಂತರ ಈ ಪ್ರಚಾರವನ್ನು ಪ್ರಾರಂಭ ಮಾಡ್ತಿದ್ದೇವೆ. ನನ್ನ ಹೆಸರು ರಾಹುಲ್ ಡಾಂಗೆ ಅಂತ ಹೇಳಿ, ಜೈ ಭೀಮ್ ಸಮಿತಿಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷ, ಬೀದರಿಂದ.
ದಿನಾಂಕ ಮೂವತ್ತೊಂದು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಮಾತಾಶ್ರೀ ಸಾವಿತ್ರಿಬಾಯಿ ಫುಲೆ ಅವರ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಜಿಲ್ಲಾ ಸವಿತಾ ಸಮಾಜ ಭವನದಲ್ಲಿ ಆಯೋಜಿಸಲಾಗಿದೆ. ಈ ಕಾರ್ಯಕ್ರಮಕ್ಕೆ ಬೀದರ್ ಜಿಲ್ಲೆಯಾದಂತೆ S C S T O B C ಜನಾಂಗಗಳು ಬಂದು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡಬೇಕಂತೇಳಿ ಈ ತಮ್ಮಲ್ಲಿ ಮನವಿ ಮಾಡ್ತೇನೆ. ನನ್ನ ಹೆಸರು ಸಂತೋಷ್ ಗಣಪುರ ಅಂತೇಳಿ, ಕರ್ನಾಟಕ ಸ್ವಾಭಿಮಾನಿ ಭೋವಿ ವಡ್ಡರ ವೇದಿಕೆ ರಾಜ್ಯಾಧ್ಯಕ್ಷ.
सावित्रीबाई फुले जी का पाम्पलेट इशू करें अम्बेडकर सर्कल पे। एक सौ तिरानवा जन्मदिन मनाया जा रहा है बीदर में सावित्रीबाई फुले जी का। बीदर के तमाम लोगों से हमारा अपील है कि वो कार्यक्रम में अ, शामिल हो और जो एजुकेशन की फर्स्ट माता जिसे कहते हैं सावित्रीबाई फुले, उनके विचारधारा क्या थी, वो प्रोग्राम में आकर ज्वाइन होकर वो क्या है क्या नहीं, पूरा डिटेल आप समझ सकते हैं। हम बीदर वासियों से अपील करते हैं कि प्रोग्राम में हिस्सा लें।
आपका नाम?